C M D K Shivakumar ಪರ ಬಿಜೆಪಿ ಸಂಸದರು ಬ್ಯಾಟ್ ಬೀಸಿದ್ದಾರೆ. siddaramaiah ಡಿಕೆ Shivakumar ನಡುವೆ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ ಅಂತ ಚಿಕ್ಕಬಳ್ಳಾಪುರದಲ್ಲಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯ congress ನಲ್ಲಿ ನಡೀತಾ ಇರುವಂತಹ ಸಿಎಂ ಕುರ್ಚಿ ಕದನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿಕ್ಕಬಳ್ಳಾಪುರದಲ್ಲಿ ಬಿಜೆಪಿಯ ಸಂಸದ ಡಾಕ್ಟರ್ ಕೆ ಸುಧಾಕರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನನ್ನ ಪ್ರಕಾರ ಇಪ್ಪತ್ತು ತಿಂಗಳು ಅಧಿಕಾರ ಹಂಚಿಕೆಗೆ ತೀರ್ಮಾನ ಆಗಿದೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದೊಂದು ಬಾರಿ ಟರ್ಮ್ಸ್ ಮಾಡ್ತೇವೆ, ಅದರಂತೆ ಅಧ್ಯಕ್ಷರು ಇಪ್ಪತ್ತು ತಿಂಗಳು ಆಗ್ತಾ ಇದ್ದಂತೆ ರಾಜೀನಾಮೆ ಕೊಡ್ತಾರೆ. ಅದನ್ನೇ ನಾವು ಜೆಂಟಲ್ಮ್ಯಾನ್ ತೀರ್ಮಾನ ಅಂತ ಕರಿತೀವಿ. ಸಿಎಂ siddaramaiah ಜೆಂಟಲ್ಮ್ಯಾನ್ ಅಂತ ನಾನು ಭಾವಿಸ್ತೀನಿ. ಅಗ್ರಿಮೆಂಟ್ ಆಗಿದ್ರೆ ಸಿಎಂ ಜೆಂಟಲ್ಮ್ಯಾನ್ ತರ ವರ್ತಿಸಬೇಕು ಅಂತ ಚಿಕ್ಕಬಳ್ಳಾಪುರದಲ್ಲಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದರ ಜೊತೆಗೆ ಡಿ ಕೆ Shivakumar ಪರ ಬಿಜೆಪಿಯ ಸಂಸದರು ಬ್ಯಾಟ್ ಬೀಸಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ ಡಾಕ್ಟರ್ ಕೆ ಸುಧಾಕರ್ ಅವರು. ಸಿಎಂ siddaramaiah ಜೆಂಟಲ್ಮ್ಯಾನ್ ಅಂತ ಭಾವಿಸಿದ್ದೀನಿ. ಅವರು ಅಗ್ರಿಮೆಂಟ್ ಏನಾದರೂ ಆ ಥರದ್ದು ಆಗಿದ್ರೆ, ಒಪ್ಪಂದ ಆಗಿದ್ರೆ ಜೆಂಟಲ್ಮ್ಯಾನ್ ತರ ಬಿಹೇವ್ ಮಾಡಬೇಕು ಅಂತ ಚಿಕ್ಕಬಳ್ಳಾಪುರದಲ್ಲಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನೋಡಪ್ಪ, ನೀವು ಇಪ್ಪತ್ತೇ, ನಾನು ಮೊನ್ನೆನೇ ಹೇಳಿದ್ದೀನಿ, ನಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ಕೂಡ ನಾವು ಟರ್ಮ್ಸ್ ಮಾತಾಡ್ತೀವಿ. ಒಂದೊಂದ್ಸಲಿ ಇಬ್ಬರು ಮೂವರು ಆಕಾಂಕ್ಷಿಗಳಿದ್ದಾಗ ನೋಡಪ್ಪ ನೀವು ಇಪ್ಪತ್ತು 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 ತಿಂಗಳು ಮಾಡಿ ಅಂತ. ಅವರು ಪಾಪ ಗ್ರಾಮದಲ್ಲಿ ವಾಸ ಮಾಡುವಂಥ ಅಧ್ಯಕ್ಷನು ಇಪ್ಪತ್ತು ತಿಂಗಳಾದ್ಮೇಲೆ ಬಂದು ರಾಜೀನಾಮೆ ಕೊಟ್ಟು ಹೋಗ್ತಾನೆ. That is called gentleman agreement. ಇವರಿಬ್ಬರ ಮಧ್ಯೆ ಅಗ್ರಿಮೆಂಟ್ ಆಗಿದೆ ಅಂತ ನನಗಿರುವಂಥ ಮಾಹಿತಿ. ಅದು ಸರಿ ಇರ್ಬೋದು, ಸರಿ ಇಲ್ಲದೆ ಇರ್ಬೋದು. ಸರಿ ಇದ್ದರೆ ಜೆಂಟಲ್ಮ್ಯಾನ್ ಆಗಿ ಬಿಹೇವ್ ಮಾಡಬೇಕಾಗ್ತದೆ. ನಾನು ಮೊನ್ನೆನೇ ಹೇಳಿದ್ದೀನಿ, ನಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ಕೂಡ ನಾವು ಟರ್ಮ್ಸ್ ಮಾತಾಡ್ತೀವಿ. ಒಂದೊಂದ್ಸಲಿ ಇಬ್ಬರು ಮೂವರು ಆಕಾಂಕ್ಷಿಗಳಿದ್ದಾಗ ನೋಡಪ್ಪ ನೀವು ಇಪ್ಪತ್ತು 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 ತಿಂಗಳು ಮಾಡಿ ಅಂತ. ಅವರು ಪಾಪ ಗ್ರಾಮದಲ್ಲಿ ವಾಸ ಮಾಡುವಂಥ ಅಧ್ಯಕ್ಷನು ಇಪ್ಪತ್ತು ತಿಂಗಳಾದ್ಮೇಲೆ ಬಂದು ರಾಜೀನಾಮೆ ಕೊಟ್ಟು ಹೋಗ್ತಾನೆ. That is called gentleman agreement. ಇವರಿಬ್ಬರ ಮಧ್ಯೆ ಅಗ್ರಿಮೆಂಟ್ ಆಗಿದೆ ಅಂತ ನನಗಿರುವಂಥ ಮಾಹಿತಿ.
ಅದು ಸರಿ ಇರ್ಬೋದು, ಸರಿ ಇಲ್ಲದೆ ಇರ್ಬೋದು. ಸರಿ ಇದ್ದರೆ ಜೆಂಟಲ್ಮ್ಯಾನ್ ಆಗಿ ಬಿಹೇವ್ ಮಾಡಬೇಕಾಗ್ತದೆ. ನಾನು ಮೊನ್ನೆನೇ ಹೇಳಿದ್ದೀನಿ, ನಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ಕೂಡ ನಾವು ಟರ್ಮ್ಸ್ ಮಾತಾಡ್ತೀವಿ. ಒಂದೊಂದ್ಸಲಿ ಇಬ್ಬರು ಮೂವರು ಆಕಾಂಕ್ಷಿಗಳಿದ್ದಾಗ, ನೋಡಪ್ಪ ನೀವು ಇಪ್ಪತ್ತು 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 ತಿಂಗಳು ಮಾಡಿ ಅಂತ. ಅವರು ಪಾಪ ಗ್ರಾಮದಲ್ಲಿ ವಾಸ ಮಾಡುವಂಥ ಅಧ್ಯಕ್ಷನು ಇಪ್ಪತ್ತು ತಿಂಗಳಾದ್ಮೇಲೆ ಬಂದು ರಾಜೀನಾಮೆ ಕೊಟ್ಟು ಹೋಗ್ತಾನೆ. That is called gentleman agreement. ಇವರಿಬ್ಬರ ಮಧ್ಯೆ ಅಗ್ರಿಮೆಂಟ್ ಆಗಿದೆ ಅಂತ ನನಗಿರುವಂಥ ಮಾಹಿತಿ. ಅದು ಸರಿ ಇರ್ಬೋದು, ಸರಿ ಇಲ್ಲದೆ ಇರ್ಬೋದು. ಸರಿ ಇದ್ದರೆ ಜೆಂಟಲ್ಮ್ಯಾನ್ ಆಗಿ ಬಿಹೇವ್ ಮಾಡಬೇಕಾಗ್ತದೆ. ನಾನು ಮೊನ್ನೆನೇ ಹೇಳಿದ್ದೀನಿ, ನಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ಕೂಡ ನಾವು ಟರ್ಮ್ಸ್ ಮಾತಾಡ್ತೀವಿ. ಒಂದೊಂದ್ಸಲಿ ಇಬ್ಬರು ಮೂವರು ಆಕಾಂಕ್ಷಿಗಳಿದ್ದಾಗ, ನೋಡಪ್ಪ ನೀವು ಇಪ್ಪತ್ತು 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 ತಿಂಗಳು ಮಾಡಿ ಅಂತ. ಅವರು ಪಾಪ ಗ್ರಾಮದಲ್ಲಿ ವಾಸ ಮಾಡುವಂಥ ಅಧ್ಯಕ್ಷನು ಇಪ್ಪತ್ತು ತಿಂಗಳಾದ್ಮೇಲೆ ಬಂದು ರಾಜೀನಾಮೆ ಕೊಟ್ಟು ಹೋಗ್ತಾನೆ. That is called gentleman agreement. ಇವರಿಬ್ಬರ ಮಧ್ಯೆ ಅಗ್ರಿಮೆಂಟ್ ಆಗಿದೆ ಅಂತ ನನಗಿರುವಂಥ ಮಾಹಿತಿ. ಅದು ಸರಿ ಇರ್ಬೋದು, ಸರಿ ಇಲ್ಲದೆ ಇರ್ಬೋದು. ಸರಿ ಇದ್ದರೆ ಜೆಂಟಲ್ಮ್ಯಾನ್ ಆಗಿ ಬಿಹೇವ್ ಮಾಡಬೇಕಾಗ್ತದೆ.
ಇದು ಡಾಕ್ಟರ್ ಕೆ ಸುಧಾಕರ್ ಅವರು ಹೇಳ್ತಾ ಇರುವಂಥ ವಿಚಾರ. ಗ್ರಾಮ ಪಂಚಾಯಿತಿ ವಿಚಾರವನ್ನು ಎಕ್ಸಾಂಪಲ್ ಹಾಕ್ಕೊಟ್ಟು ಹೇಳ್ತಾ ಇದ್ದಾರೆ. ಈಗ ಒಂದು ಸ್ಥಾನಕ್ಕೆ ಆಕಾಂಕ್ಷಿಗಳು ಮೂರ್ನಾಲ್ಕು ಜನ ಇದ್ದಂಥ ಸಂದರ್ಭದಲ್ಲಿ ಏನು ಮಾಡ್ತೀವಿ, ಇಪ್ಪತ್ತಿಪ್ಪತ್ತು ತಿಂಗಳು ಅಂತೇಳಿ ಒಂದು ತೀರ್ಮಾನಕ್ಕೆ ಬರ್ತಾರೆ. ಅದೇ ಥರ ಅದನ್ನು ನಾವು ಜೆಂಟಲ್ಮೆನ್ ರೀತಿಯಲ್ಲಿ ವರ್ತಿಸಬೇಕು ಅನ್ನುವಂಥದ್ದನ್ನು ಇಲ್ಲಿ ಸಿ ಎಂ siddaramaiah ಮತ್ತು ಡಿ ಕೆ Shivakumar ಅವರಿಗೆ ಹೋಲಿಕೆ ಮಾಡಿ ಅದನ್ನು ಗ್ರಾಮ ಪಂಚಾಯಿತಿದು ಒಂದು ಎಕ್ಸಾಂಪಲ್ ಕೊಟ್ಟು ಹೇಳ್ತಾ ಇರೋದು. ನನ್ನ ನನಗಿರುವಂಥ ಮಾಹಿತಿ ಪ್ರಕಾರ ಆ ಥರದ್ದೊಂದು ಅಗ್ರಿಮೆಂಟ್ ಆಗಿದೆ, ಇಪ್ಪತ್ತು ತಿಂಗಳು ಅಧಿಕಾರ ಹಂಚಿಕೆಗೆ ತೀರ್ಮಾನ ಆಗಿದೆ ಅನ್ನುವಂಥ ಮಾಹಿತಿ ನನಗೆ ಗೊತ್ತಿದೆ ಅಂತೇಳಿ ಡಾಕ್ಟರ್ ಕೆ ಸುಧಾಕರ್ ಅವ್ರು ಹೇಳ್ತಾ ಇರೋದು. ಆ ಮೂಲಕ D C M D K Shivakumar ಪರ ಬಿಜೆಪಿ ಸಂಸದರು ಬ್ಯಾಟ್ ಬೀಸ್ತಾ ಇದ್ದಾರೆ. ಅತ್ತ ರಾಜ್ಯ congress ನಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ರೀತಿಯಾದಂಥ ಚರ್ಚೆಗಳು ಪ್ರತಿನಿತ್ಯ ನಡೀತಾ ಇದ್ದಾವೆ. ರಾಜಕೀಯ ಪಡಸಾಲೆಯಲ್ಲೂ ಕೂಡ ಗುಸುಗುಸುಗಳು ನಡೀತಾ ಇದೆ. ಬಟ್ ಇದನ್ನೆಲ್ಲ ಹೊರತುಪಡಿಸಿದ್ರೆ ಬಿಜೆಪಿ ಸಂಸದರು ಹೇಳ್ತಾ ಇರುವಂಥದ್ದು ಕ್ಲಿಯರ್ ಕಟ್ಟಾಗಿ ಆ ಥರದ್ದೊಂದು ತೀರ್ಮಾನ ಆಗಿದೆ ಅವರಿಗಿರುವಂಥ ಮಾಹಿತಿಯ ಪ್ರಕಾರ. ರಾಜಪ್ಪ ನಮ್ಮ ಪ್ರತಿನಿಧಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ರಾಜಪ್ಪ, ಸುಧಾಕರ್ ಅವರು ಮಾತನಾಡುವಂಥ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಎಕ್ಸಾಂಪಲ್ ಎಲ್ಲ ಕೊಟ್ಟು ಹೇಳ್ತಾ ಇದ್ದಾರೆ. ಆ ಜೆಂಟಲ್ಮ್ಯಾನ್ ಅಗ್ರಿಮೆಂಟ್ ಅಂದ್ರೆ ಏನು, ಏನಿದ್ರ ಮಾತಿನ ಅರ್ಥ?
ಪ್ರಭು, ಖಂಡಿತ ಏನು ಇವತ್ತು ಚಿಕ್ಕಬಳ್ಳಾಪುರ ಸಂಸದ ಏನು ಡಾಕ್ಟರ್ ಕೆ ಸುಧಾಕರ್ ಅವರು ಎಲ್ಲ ಒಂದ್ ಕಡೆ ಇವತ್ತು D C M D K she ಪರವಾಗಿ ಒಂದು ಬ್ಯಾಟ್ ಬೀಸಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಏನು ಈಗ ಸಿಎಂ ಬದಲಾವಣೆ ವಿಚಾರ ಏನು ಚರ್ಚೆ ಆಗ್ತಾ ಇದೆ. ಈ ಚರ್ಚೆಗೆ ಸಂಬಂಧಪಟ್ಟಂತೆ ಇವತ್ತು ನಾವು ಪ್ರಶ್ನೆ ಕೇಳಿದಾಗ ಅವರು ಏನಂದ್ರೆ, ಈಗ ಗ್ರಾಮ ಪಂಚಾಯತಿಯಲ್ಲೂ ಕೂಡ ನಾವು ಇಪ್ಪತ್ತು ತಿಂಗಳು ಇಪ್ಪತ್ತು ತಿಂಗಳು ನಾವು ಒಪ್ಪಂದ ಮಾಡ್ಕೊಂಡಿರ್ತೀವಿ, ಕಾಂಟ್ರಾಕ್ಟ್ ಮಾಡ್ಕೊಂಡಿರ್ತೀವಿ. ಇಪ್ಪತ್ತು ತಿಂಗಳಾದ್ಮೇಲೆ ಯಾರು ಆಸ್ಪಿರೆಂಟ್ ಇರ್ತೇವೆ ಅವ್ರಿಗೆ ಬಿಟ್ಕೊಡ್ತಕ್ಕಂಥದ್ದು ಒಂದು ಜೆಂಟಲ್ಮೆನ್ ಇರ್ತಕ್ಕಂಥ ಒಂದು ಆ ಒಂದು ಇದು ಅದಕ್ಕೆ ಇವತ್ತು ಕೂಡ ಇವತ್ತು ಜೆಂಟಲ್ಮೆನ್ ತರ ವರ್ತನೆ ಮಾಡಬೇಕು ಸಿಎಂ siddaramaiah ನವರು. ಯಾಕಂದ್ರೆ ಇಪ್ಪತ್ತು ತಿಂಗಳ ಹಿಂದೆನೆ ನಂಗೆ ಆ ಇವರಿಬ್ರು ಕಾಂಟ್ರಾಕ್ಟ್ ಒಪ್ಪಂದ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಿದೆ. ಆದ್ರೆ ಇವರು ಇನ್ನೂ ಕೂಡ ಆ ಡಿಲೇ ಮಾಡೋದ್ರಿಂದ ಅವರು ಜೆಂಟಲ್ಮೆನ್ಗೆ ಅವ್ರಿಗೆ ಒಂದು ಕೆಟ್ಟ ರೀತಿಯಲ್ಲಿ ಅವ್ರಿಗೆ ಪರಿಣಾಮ ಬೀರುತ್ತೆ. ಹಾಗಾಗಿ ಆ D C C M Siddaramaiah ಅವರು ಜೆಂಟಲ್ಮೆನ್ ತರ ವರ್ತನೆ ಮಾಡಬೇಕು. ಹಾಗಾಗಿ C D C M C D K Shivakumar ಅವರಿಗೆ ಸಿಎಂ ಸ್ಥಾನವನ್ನು ಬಿಟ್ಕೊಡ್ಬೇಕು. ಬಿಟ್ಕೊಡೋದ್ರ ಮುಖಾಂತರ ಜೆಂಟಲ್ಮೆನ್ ತರ ವರ್ತನೆ ಮಾಡಬೇಕು ಅಂತೇಳಿ ಎಲ್ಲ ಒಂದ್ ಕಡೆ D C M D K she ಪರವಾಗಿ ಇವತ್ತು ಆ ಸಂಸದ ಕೆ ಸುಧಾಕರ್ ಅವರು ಇವತ್ತು ಬ್ಯಾಟ್ ಬೀಸಿದ್ದಾರೆ. ಒಟ್ಟಾರೆಯಾಗಿ ಇವತ್ತು ಏನು ಗ್ರಾಮ ಪಂಚಾಯತಿಗಳಲ್ಲಿ ಸಹ ಏನು ಇಪ್ಪತ್ತು ತಿಂಗಳು ಒಬ್ಬ ಒಬ್ಬ ಯಾರು ಆಸ್ಪೆಂಟ್ ಇರ್ತಾರೆ, ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಯಾರು ಆಸ್ಪೆಂಟ್ ಇರ್ತಾರೆ ಅವ್ರಿಗೆ ಉಪಾಧ್ಯಕ್ಷ ಸ್ಥಾನವನ್ನ ಇಪ್ಪತ್ತು ತಿಂಗಳು ಕೊಡ್ತಾರೆ. ಅದಾದ್ಮೇಲೆ ಅಧ್ಯಕ್ಷ ಸ್ಥಾನವನ್ನ ಇಪ್ಪತ್ತು ತಿಂಗಳು ಬದಲಾವಣೆ ಮಾಡ್ಕೊಡ್ತಾರೆ. ಹಾಗಾಗಿ ಆಸ್ಪೆಂಟರ್ಗೆ ಬದಲಾವಣೆ ಮಾಡ್ಕೊಡ್ತಕ್ಕಂಥದ್ದು ಎಲ್ಲ ಕಡೆ ಇದು ವ್ಯವಸ್ಥೆ ಸಹಜವಾಗಿರ್ತಕ್ಕಂಥದ್ದು. ಅದೇ ರೀತಿ ಕೂಡ ರಾಜ್ಯದಲ್ಲೂ ಸಹ ಏನು congress ಸರ್ಕಾರ ಇದೆ, ಇದರಲ್ಲೂ ಸಹ ಇಪ್ಪತ್ತು ತಿಂಗಳು D C M D K ಶಿವಕುಮಾರ್ಗೆ ಒಂದು ಇಪ್ಪತ್ತು ತಿಂಗಳು ಸಿಎಂ ಸಿದ್ದರಾಮಯ್ಯನವರಿಗೆ ಅಂತೇಳಿ ಏನು ಮಾತುಕತೆ ಆಗಿತ್ತು, ಅದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದೇ ರೀತಿ ನನಗೂ ಗೊತ್ತಿರ್ತ ನನಗೂ ಗೊತ್ತಿರತಕ್ಕಂಥದ್ದು, ನನಗ ಮುಂದಲ್ಲೂ ಬಂದಿರತಕ್ಕಂಥದ್ದು. ಆದ್ರೆ ಇವತ್ತು ಏನು ಆ ಸಿದ್ದರಾಮಯ್ಯನವರು ಎಲ್ಲೊಂದ್ ಕಡೆ ಏನು ಸಿಎಂ ಕೊಡ್ದಿರಾ ಕೆಲವೊಂದು ಒಕ್ಕಲಿಗರನ್ನ ತುಳಿತಕ್ಕಂಥ ಕೆಲಸ ಮಾಡ್ತಾ ಇದಾರೆ. ಹಾಗಾಗಿ ಒಕ್ಕಲಿಗರಿಗೆ ಏನು ಸೀಟ್ ಸಿಎಂ ಸಿ ಸ್ಥಾನ ಕೊಡ್ಬೋದು ಕೊಡಬಾರ್ದು ಅಂತೇಳಿ ಇವತ್ತು ಸಿಎಂ ಸಿದ್ದರಾಮಯ್ಯನವರು ಒಂದು ಡ್ರಾಮಾ ಮಾಡ್ತಾ ಇದಾರೆ. ಹಾಗಾಗಿ ಆ ಇವರು ಎಲ್ಲ ಒಂದ್ ಕಡೆ ಜೆಂಟಲ್ಮೆನ್ ತರ ವರ್ತನೆ ಮಾಡ್ತಾ ಇಲ್ಲ. ಹಾಗಾಗಿ ಮುಂದೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಆದ್ರೂ ಕೂಡ ಈಗ ಆ ಸಿಎಂ ಸ್ಥಾನವನ್ನ ಡಿ ಕೆ ಶಿಗೆ ಬಿಟ್ಕೊಡ್ಬೇಕು ಅಂತೇಳಿ ಒಂದು ಪರೋಕ್ಷವಾಗಿ ಇವತ್ತು ಡಿ ಕೆ she ಪರವಾಗಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಬ್ಯಾಟ್ ಬೀಸಿರ್ತಕ್ಕಂಥದ್ದು. Prabhu.
Okay, thank you Rajappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.